ಪಂಚಮಸಾಲಿ.
ದಿನಾಂಕ 10-12-2024ರಂದು ನಡೆದ ಬೆಳಗಾವಿ ಚಳಿಗಾಲದ ಅಧಿವೇಶನ ಸಂದರ್ಭದಲ್ಲಿ ರಾಜ್ಯ ವೀರಶೈವ ಲಿಂಗಾಯತ ಪಂಚಮಸಾಲಿ ಬಡ ಮಕ್ಕಳ ಉದ್ಯೋಗ ಹಾಗೂ ಶಿಕ್ಷಣಕ್ಕಾಗಿ ನಡೆಸಿದ 2A ಮೀಸಲಾತಿ ಹೋರಾಟವನ್ನು ಹತ್ತಿಕ್ಕಲು ರಾಜ್ಯ ಸರ್ಕಾರ ಪೊಲೀಸರಿಂದ ಪಂಚಮಸಾಲಿಗಳ ಮೇಲೆ ನಡೆಸಿದ ಲಾಠಿ ಪ್ರಹಾರವನ್ನು ಖಂಡಿಸಿ ಲಕ್ಷ್ಮೇಶ್ವರ ತಾಲೂಕಾ ವೀರಶೈವ ಲಿಂಗಾಯತ ಪಂಚಮಸಾಲಿ ಅಧ್ಯಕ್ಷರಾದ ಮಂಜುನಾಥ್ ವಿ ಮಾಗಡಿಯವರು ಖಂಡನಾ ಹೇಳಿಕೆಯನ್ನ ನೀಡಿದರು.
ಎಲ್ಲರಿಗೂ ನಮಸ್ಕಾರ. ಇಂದು ನಡೆದ ಬೆಳಗಾವಿ ಅಧಿವೇಶನದಲ್ಲಿ ಪಂಚಮಸಾಲಿಗಳ ಮೀಸಲಾತಿಯ ಹೋರಾಟದಲ್ಲಿ ಪಂಚಮಸಾಲಿಗಳ ಮೇಲೆ ಈಗಿರುವಂಥ ರಾಜ್ಯ ಸರ್ಕಾರ ಗುಂಡಾವರ್ತನೆ ತೋರಿ ಲಾಠಿ ಚಾರ್ಜ್ ಮಾಡೋಂಥ ವ್ಯವಸ್ಥೆ ಏನು ಇರಲಿಲ್ಲ. ಪಂಚಮಸಾಲಿಗಳು ಏನಂದ್ರೆ ತಮ್ಮ ಬಡ ಮಕ್ಕಳ ರೈತ ವರ್ಗ ಕುಟುಂಬದಂಥ ಸೇರಿದಂಥ ಪಂಚಮಸಾಲಿಗಳು 80 ಲಕ್ಷ ಇವತ್ತು ಇರೋಂಥ ಪಂಚಮಸಾಲಿಗಳು ನಮ್ಮ ಹಕ್ಕನ್ನು ನಾವು ಕೇಳಿದ್ರೆ ಪಂಚಮಸಾಲಿಗಳ ಮೇಲೆ ಲಾಠಿ ಪ್ರಹಾರ ಮಾಡ್ತೀರಿ, ಬೂಟ್ಗಾಲಿಂದ ತುಳಿತೀರಿ, ಅವ್ರನ್ನ ನಿಮ್ಮ ಬಸ್ ಪೊಲೀಸ್ ಬಸ್ಸಿನಲ್ಲಿ ಹಾಕ್ಕೊಂಡು ಹೋಗೋ ನೀವು ಚಿತ್ರಹಿಂಸೆ ಕೊಡ್ತೀರಿ ಅಂದ್ರೆ ನಿಮ್ಗೆ ನಾಚಿಗೇಡಿತನ ಅಂತೇಳಿ ನಾ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇವತ್ತೆಲ್ಲ ಈ ಘಟನೆ ಯಾಕೆ ನಡಿತಾವ ಅಂತಂದ್ರೆ ಸುಮಾರು 80 ಲಕ್ಷ ಇರುವಂಥ ಪಂಚಮಸಾಲಿ ಸಮಾಜದಲ್ಲಿ ನಾವು ಆ ಮಠ ಈ ಮಠ ಆ ಪೀಠ ಈ ಪೀಠ ಆ ಸಂಘ ಈ ಸಂಘ ಅಂತೇಳಿ ಹುಟ್ಕೊಂಡು ಇವತ್ತು ಇದರ ಪರಿಣಾಮ ಸಮಾಜದ ಮೇಲೆ ಪರಿಣಾಮ ಬೀಳಾಕುಂತತಿ, ನಮ್ಮ ಬಡ ಮಕ್ಕಳ ಮೇಲೆ ಪರಿಣಾಮ ಬೀಳಾಕುಂತತಿ. ಇದು ನಮ್ಮೆಲ್ಲ ಮಠಾಧೀಶರಾಗಲಿ ಸಂಘವಾಗಲಿ ಕುಂತು ಒಂದು ಇದೆಲ್ಲ ಚಿಂತಕರ ಹಿರಿಯ ಚಿಂತಕರಾಗಲಿ ಸಮಾಜ ಎಲ್ಲ ಪ್ರಮುಖರಾಗಲಿ ನೀವು ದಯಮಾಡಿ ಇಷ್ಟು ದಿವಸ ಯಾವ ಥರ ಮಾಡಿರೋ ಗೊತ್ತಿಲ್ಲ, ಆದರೆ ಇನ್ನು ಮುಂದೆ ಸಮಾಜ ಸಂಘಟನೆ ಏನಾರ ಕರೆ ಕೊಟ್ರೆ ಇಡೀ ಬಂದಂಥ ಯಾವುದೇ ಸರ್ಕಾರ ಇರಲಿ ನಡಗಂಥ ವ್ಯವಸ್ಥೆ ಮಾಡಿದಾಗ ಮಾತ್ರ ನಮ್ಮ ಸಮಾಜದವ್ರಿಗೆ ನ್ಯಾಯ ಸಿಗತೈತೆ ಹೊರತು ಇಲ್ಲ ಅಂತಂದ್ರೆ ನಮ್ಮನ್ನ ಬಂದಂಥ ಸರ್ಕಾರ ನಮ್ಮನ್ನ ಏನಂತಂದ್ರೆ ಬಳಕೆ ಮಾಡ್ಕೊ. ಇವತ್ತು ಪಂಚಮಸಾಲಿಗಳು ಹೆಂಗೆ ಆಗಿಬಿಟ್ಟವೆ ಅಂದ್ರೆ ಬಂದಂಥ ಸರ್ಕಾರಕ್ಕೆ ಅವ್ರಿಗೆ ಅನುಕೂಲ ಆಗೋ ರೀತಿಯಾಗಿ ಆಗಿಬಿಟ್ಟೇವಿ. ಒಂದಿಷ್ಟು ಮಂದಿ ಬಂದ್ರೆ ನಾವು ಇವತ್ತು ಕಾಂಗ್ರೆಸ್ನಾಗಿರ್ಬೋದು, BJP ಆಗಿರ್ಬೋದು, JDSನಾಗಿರ್ಬೋದು, ಆದ್ರೆ ಎಲ್ಲ ಪಂಚಮಸಾಲಿಗಳು ಇದನ್ನು ಇವತ್ತಾದಂತನ ಖಂಡನೆ ಮಾಡಿರಿ ದಯಮಾಡಿ. ಅಂದಾಗ ಮಾತ್ರ ಪಂಚಮಸಾಲಿಗಳ ಬಡ ಮಕ್ಕಳಿಗೆ ಏನಾರ ನಾವು ಮುಂದೆ ಒಂದು ಒಂದು ವ್ಯವಸಾಯ ಇರಲಿ, ಉದ್ಯೋಗ ಇರಲಿ, ಏನಾರು ಒಂದು ಶಿಕ್ಷಣ ಕೊಡ್ಸೋಕೆ ಸಾಧ್ಯವೇನ? ನಾವು ಇದೇ ಥರನ ಮಾಡಿದ್ರೆ ನಮ್ಮದು ಮುಗಿದು ಹೋದ ಕತಿ, ಇನ್ನು ಮುಗಿದೋದ ಹಡಗಾಕೇವಿ. ಅದಕ್ಕೆ ಇದನ್ನೆಲ್ಲ ನಮ್ಮ ನಾವೇನು ಸಣ್ಣವರು ಆದ್ರೆ ಹಿರಿಯ ಮುಖ್ಯ ಮಾಜಿ ಮಂತ್ರಿಗಳದಿರಿ, ಸಮಾಜದ ಶಾಸಕರದಿರಿ, ಸಮಾಜದ ಹಿರಿಯರದಿರಿ, ಮಠಾಧೀಶರಿರಲಿ, ತಾವೆಲ್ಲ ಕುಂತು ಇನ್ನೊಂದು ದಿನ ಎರಡು ದಿನದೊಳಗೆ ನೀವು ಇದನ್ನೊಂದು ಚರ್ಚೆ ಮಾಡಿ ನಾವು ಇದನ್ನು ರಾಜ್ಯ ಸಂಘದವರಿಗೆ ಅದ್ರ ಗಮನಕ್ಕೆ ತಂದು ನಮ್ಮ ಪೂಜ್ಯರ ಜೊತೆ ಚರ್ಚೆ ಮಾಡಿ ಯಾವ ಥರ ಮಾಡಿದ್ರೆ ಇದಕ್ಕೊಂದು ನಮಗೊಂದು ನ್ಯಾಯ, ಸಮಾಜಕ್ಕೆ ನ್ಯಾಯ ಸಿಗ್ತೈತೆ ಅನ್ನೋದನ್ನು ಮಾಡ್ತೇವೆ. ಆದ್ರೆ ಇವತ್ತು ಮಾಡಿದಂಥ ಘಟನೆಗೆ ನಮ್ಮ ಇವು ಮಾಡಿದ ಸರ್ಕಾರಕ್ಕೆ ನಮ್ಮ ಧಿಕ್ಕಾರ ಅಂಥೇಳಿ ಇವತ್ತು ನಾ ಖಂಡನೆ ಮಾಡ್ತೇನೆ. ನನ್ನ ಹೆಸರು ಮಂಜುನಾಥ್ ಮಾಗಡಿ, ಲಕ್ಷ್ಮೇಶ್ವರ ತಾಲೂಕು ವೀರಶೈವ ಲಿಂಗಾಯತ ಪಂಚಮಸಾಲಿ ಸಂಘದ ತಾಲೂಕು ಅಧ್ಯಕ್ಷರು. ನಮಸ್ಕಾರ.